ಕೂದಲು ಚೆನ್ನಾಗಿ ಬೆಳಿಬೇಕು, ರೇಷ್ಮೆ ಅಂತ ಕೂದಲು ಬೇಕು ಅಂತ ಎಲ್ಲರಿಗೂ ಇಷ್ಟ ಅಲ್ವಾ? ಹಾಗಾದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋದಲ್ಲಿ ಹೇಳಿರೋ ಹಾಗೆ ತಲೆಗೆ ನೀವು ಹಚ್ತಾ ಬಂದರೆ ಈ ಹೇರ್ ಪ್ಯಾಕನ್ನು ತುಂಬ ಚೆನ್ನಾಗಿರುತ್ತೆ. ಕೂದಲು ಕೂಡ ಸೊಂಪಾಗಿ ಬೆಳೆಯುತ್ತೆ, ಕಪ್ಪು ಕೂದಲು ಆಗುತ್ತೆ, ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ, ರೇಷ್ಮೆ ಅಂತ ಕೂದಲು ನಿಮ್ಮದಾಗುತ್ತೆ. ಹಾಯ್, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಅಗಸೆ ಬೀಜವನ್ನು ಒಂದು ಹಿಡಿಯಷ್ಟು ನಾನು ಹಿಂದಿನ ದಿನ ನೆನೆಸಿಟ್ಟಿದ್ದೀನಿ. ಅದೇ ರೀತಿ ಮೆಂತ್ಯವನ್ನು ಕೂಡ ಒಂದು ಹಿಡಿಯಷ್ಟು ಹಿಂದಿನ ದಿನ ನೆನೆಸಿಟ್ಟಿದ್ದೆ. ಇವೆರಡೂ ಬೀಜಗಳು ಚೆನ್ನಾಗಿ ನೆಂದು ಸಾಫ್ಟ್ ಆಗಿದ್ರೆ ಬೇಕಾದಷ್ಟು ಜೆಲ್ ಏನಿದೆ ರೆಡಿ ಆಗುತ್ತೆ. ಚೆನ್ನಾಗಿ ನೆನಿಬೇಕು, ನೆಂದಷ್ಟು ಇದ್ರ ಜೆಲ್ ಬಿಡ್ತಾ ಬರುತ್ತೆ. ಎರಡರಿಂದ ಮೂರು ಬೌಲ್ ಆಗುವಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಅಂದರೆ ಎರಡು ಗ್ಲಾಸಷ್ಟು ನೀರನ್ನು ನಾನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕಾಗತ್ತೆ ಒಂದು ಹತ್ತು ನಿಮಿಷಗಳ ಕಾಲ. ದಪ್ಪ ಜೆಲ್ ಸಿಗೋ ತನಕ, ಅಂದರೆ ಒಂದು ಎರಡು ಲೋಟ ನೀರು ಒಂದು ಲೋಟ ಆಗುವ ತನಕ ನೀವೇನು ಮಾಡಬೇಕಾಗತ್ತೆ, ಇದನ್ನು ಕುದಿಸ್ಕೋಬೇಕಾಗತ್ತೆ. ಇದ್ರ ಬೆನಿಫಿಟ್ ತುಂಬಾ ಇದೆ ಹೇಳಲಿಕ್ಕೆ ಹೋದರೆ. ತಿಂಗ್ಳುಗಟ್ಟಲೆ ಇದನ್ನು ಮಾಡ್ತಾ ಹೋಗಿ. ಮೊಟ್ಟೆ ಯಾರು ಯೂಸ್ ಮಾಡಲ್ವೋ ತಲೆಗೆ ಅವರು ಈ ಜೆಲ್ಲನ್ನು ಹಾಕ್ತಾ ಬನ್ನಿ, ತುಂಬ ಚೆನ್ನಾಗಾಗುತ್ತೆ. ಕೂದಲು ಡ್ಯಾಂಡ್ರಫ್ ಫ್ರೀ ಆಗ್ತಿ ಆಗುತ್ತೆ, ಹಾಗೆಯೇ ಕೂದಲು ಕೂಡ ಕಪ್ಪ ಆಗಿ ಬರುತ್ತೆ. ಕೆಲವರು ವರ್ಕಿಗೆ ಹೋಗ್ತಾ ಇರ್ತೀರಿ, ಅವ್ರಿಗೆ ಟೈಮ್ ಇರೋದಿಲ್ಲ, ಅವರಿಗೂ ಕೂದಲ ಕೂದಲು ಚೆನ್ನಾಗಿ ಬೆಳೆಸಬೇಕು ಅಂತ ಆಸೆ ಇರುತ್ತೆ. ಅವ್ರೇನು ಮಾಡಿಬಿಡಿ, ಈ ರೀತಿಯಾಗಿ ನೀವು ಜೆಲ್ಲನ್ನು ಅಪ್ಲೈ ಮಾಡಿಕೊಂಡು ತಲೆಗೆ ಸ್ನಾನ ಮಾಡ್ಕೋಬೋದು. ಇದು ತುಂಬ ಈಸಿಯಾದಂಥ ಕೆಲಸ. ಇವಾಗ ನೋಡಿ, ಆರು ಇದೆ ಅಲ್ವಾ, ನಿಮ್ಗೆ ಜೆಲ್ ತೋರಿಸ್ತಾ ಇದ್ದೀನಿ. ಈ ಜೆಲ್ಲನ್ನು ನೀವು ಬಿಸಿ ಇರಬೇಕಾದ್ರೇ ಸೋಸ್ಕೊಬಿಟ್ರೆ ಈ ಜೆಲ್ಲನ್ನು ಅಪ್ಲೈ ಮಾಡಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಇಲ್ಲ ಟೈಮ್ ಇದೆ ಅಂತಾದರೆ ಈ ಜೆಲ್ಲನ್ನು ನೀವು ರುಬ್ಕೋಬೇಕಾಗತ್ತೆ. ಈ ಕಾಳನ್ನು ಸೇರಿ ರುಬ್ಕೊಳ್ತಾ ಇದ್ದೀನಿ ನಾನು. ಎರಡೂ ಕೂಡ ಬೆನಿಫಿಟ್ ಇದೆ. ಜೆಲ್ಲನ್ನು ನೀವು ಹಚ್ಕೊಂಡ್ರು ಓಕೆ, ಇಲ್ಲ ಅಂತಂದರೆ ಕಾಳು ಜೊತೆ ಜೊತೆಗೆ ನೀವು ಅರ್ದ್ಬಿಟ್ಟು ಆಮೇಲೆ ನೀವು ಅಪ್ಲೈ ಮಾಡಿಕೊಂಡ್ರೂ ಕೂಡ ಲಾಭ ಇದೆ. ಹಂಡ್ರೆಡ್ ಪರ್ಸೆಂಟ್ ಇದು ಯೂಸ್ ಆಗುತ್ತೆ ನಿಮಗೆ. ರೇಷ್ಮೆ ಅಂತ ಕೂದಲು ಬಂದೇ ಬರುತ್ತೆ. ಯಾಕಂದರೆ ನಾನೇ ನನ್ನ ಕೂದಲಿಗೆ ಅಪ್ಲೈ ಮಾಡಿ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ವರ್ಕ್ ಮಾಡಿದೆ ಇದು. ರೇಷ್ಮೆ ಅಂತ ಕೂದಲು ನಿಮ್ಮದಾಗುತ್ತೆ. ಇದನ್ನು ಒಂದು ಸಲ ಅಪ್ಲೈ ಮಾಡಿ. ಇವಾಗ ನೋಡಿ, ನೆಲ್ಲಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೆಲ್ಲಿಕಾಯಿ ಯಾರಿಗೆಲ್ಲ ಹಸಿ ಸಿಗ್ತಾ ಇದೆಯೋ ಅವರು ಮಾರ್ಕೆಟ್ ಹತ್ತಿರ ಇದೆ, ನಮ್ಗೆ ಹಸಿ ಸಿಗುತ್ತೆ ಅಂದಾಗ ಬಿಡಲೇಬೇಡಿ ನೆಲ್ಲಿಕಾಯಿ. ನೆಲ್ಲಿಕಾಯಿ ಏನಿದೆ ಕೂದಲಿಗಂತೂ ರಾಮಬಾಣ. ನಿಜವಾಗ್ಲೂ ಚೆನ್ನಾಗಿ ಕೂದಲು ಬರಬೇಕು ಅಂದರೆ ನೆಲ್ಲಿಕಾಯಿನ ತಿಂತಾ ಹೋಗಿ, ಹಾಗೆ ನೆಲ್ಲಿಕಾಯಿನ ತಲೆಗೆ ಕೂಡ ಅಪ್ಲೈ ಮಾಡ್ತಾ ಹೋಗಿ. ಇನ್ನು ಸ್ಟೋರ್ ಮಾಡಿಟ್ಕೊಳ್ಳೋರು ಕೂಡ ಇದನ್ನು ಸ್ಟೋರ್ ಒಣಗಿಸ್ಕೊಂಡು ಸ್ಟೋರ್ ಮಾಡಿಟ್ಕೊಳ್ಬೋದು. ನೀವು ಈ ಹೇರ್ ಪ್ಯಾಕನ್ನು ಅಪ್ಲೈ ಮಾಡಿಬಿಟ್ಟು ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡಬೇಕಾಗತ್ತೆ. ಬಿಸಿ ನೀರನ್ನು ಯೂಸ್ ಮಾಡಬೇಡಿ. ಇನ್ನೊಂದೇನಂತಂದರೆ, ನೀವು ಯಾವಾಗಲೂ ಕೂಡ ಶಾಂಪೂನ ಬಳಸಲಿಕ್ಕೆ ಹೋಗಬೇಡಿ. ಎಲ್ಲಿಗಾದರೂ ಹೊರಗಡೆ ಹೋಗಬೇಕು ಅಂದಾಗ ಮಾತ್ರ ಶಾಂಪೂವನ್ನು ಬಳಸಿ. ಈ ರೀತಿಯಾದ ಹೇರ್ ಪ್ಯಾಕ್ಗಳನ್ನು ಮಾಡಿ ಹಚ್ಕೊಂಡಾದ ನಂತರ ಯಾವುದೇ ರೀತಿ ಶಾಂಪೂಯಿಂದ ತೊಳಿಬೇಡಿ. ಶಾಂಪೂ ಅವಶ್ಯಕತೆಯೇ ಇರೋದಿಲ್ಲ. ಇದನ್ನು ನೀವು ತಲೆನ ಉಗುರು ಬೆಚ್ಚ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಉದ್ದವಾದ ಕೂದಲು ನಿಮ್ಗೆ ಬರ್ತಾ ಹೋಗುತ್ತೆ. ಈ ಹೇರ್ ಪ್ಯಾಕ್ಗಳನ್ನು ಬಳಸ್ತಾ ಹೋಗಿ. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ತುಂಬ ಹೇರ್ ಪ್ಯಾಕ್ಗಳನ್ನು ಹೇಳಿದ್ದೀನಿ, ಆ ವಿಡಿಯೋ ಕೂಡ ನೀವು ನೋಡಬಹುದು.
ಡಾಕ್ಟ್ರು ಕೆಲವೊಂದು ಕೂದಲುಗಳಿಗೆ ಕೊಡುವಂಥ ಮೆಡಿಷನ್ ಇರ್ಬೋದು, ಅದ್ರ ಮೇಲೆ ನೀವು ನಂಬಿಕೆ ಇಡೋ ಬದಲು ನೀವೇ ಮನೇಲಿ ಮಾಡಿರುವಂಥ ಈ ರೀತಿ ಹೇರ್ ಪ್ಯಾಕ್ಗಳಾಯಿತು, ಎಣ್ಣೆಗಳಾಯಿತು, ಅದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನೀವು ನಂಬಿಕೆ ಇಡಿ. ಯಾಕಂದರೆ ನೀವೇ ತಯಾರಿಸಿರ್ತೀರ, ನೀವು ಆದಷ್ಟು ನೀವು ಪ್ರತಿಯೊಂದು ವಸ್ತುಗಳನ್ನು ಹುಡುಕಿ ನೀವು ಆರಿಸ್ಕೊಬಂದು ಅದಕ್ಕೆ ಹಾಕಿರ್ತೀರ, ನಿಮ್ಗೆ ಗೊತ್ತಿರುತ್ತೆ ಅದು ಬೆನಿಫಿಟ್ ಏನು ಅಂಥೇಳಿ. ನಿಮ್ಗೆ ಕಾಣದೇ ಇರುವಂಥ ಯಾವುದೋ ಲೇಬಲ್ ನೋಡಿಕೊಂಡು ನೀವು ದಯವಿಟ್ಟು ಅದನ್ನು ನಂಬಿಕೊಂಡು ತಲೆಗೆ ಅಪ್ಲೈ ಮಾಡ್ಕೊಳ್ಬೇಡಿ. ಯಾರಿಗೆಲ್ಲ ಆಯಿಲ್ ಹೇರ್ಸ್ ಇದೆಯೋ ಅವರು ಒಂದು ಸ್ಪೂನ್ ಆಗುವಷ್ಟು ನಿಂಬೆ ರಸವನ್ನು ಬೆರೆಸ್ಬಿಟ್ಟು ಇದಕ್ಕೆ ಹಚ್ಕೋಬೇಕಾಗತ್ತೆ. ಅದೇ ನಿಮಗೆ ಡ್ರೈ ಹೇರ್ ಇದ್ದವರಿಗಾದರೆ ವಿಟಮಿನ್ ಇ ಟ್ಯಾಬ್ಲೆಟನ್ನು ತೋರಿಸ್ತಾ ಇದ್ದೀನಿ. ಅದನ್ನು ಹಿಂದಿನ ದಿನ ಕೊಬ್ಬರಿ ಎಣ್ಣೆ ಒಳಗೆ ಹಚ್ಚಿಬಿಟ್ಟು ಮಸಾಜ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ಈ ರೀತಿಯಾದ ಹೇರ್ ಪ್ಯಾಕನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿಯಾದ ಹೇರ್ ಪ್ಯಾಕ್ ಬಳಸೋದೊಂದೇ ಅಲ್ಲ, ತಲೆ ಕೂದಲಿಗೆ ಬೇಕಾಗಿರುವಂತಹದ ಎಲ್ಲ ಪದಾರ್ಥಗಳು ಅಂದರೆ ಕಾಳಿರ್ಬೋದು, ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ನಾವು ಸೇವಿಸಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ತೋರಿಸ್ತಾ ಇರೋದು ಮೆಂತ್ಯ ಕಾಳುಗಳನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೆಂತ್ಯವನ್ನು ಹಿಂದಿನ ದಿನ ನೆನೆಸಿಟ್ಬಿಟ್ಟು ಒಂದು ಕರ್ಚಿಪ್ಪಲ್ಲಿ ಈ ರೀತಿಯಾಗಿ ನೆಂದಿರುವಂತಹ ಕಾಳುಗಳನ್ನು ಕರ್ಚಿಪ್ಪಲ್ಲಿ ಕಟ್ಟಿಟ್ಟಿದೆ, ಮೊಳಕೆ ಬಂದಿದೆ. ಈ ಮೊಳಕೆ ಕಾಳನ್ನು ನೀವೇನು ಮಾಡಬೇಕಾಗತ್ತೆ, ಪಲ್ಯ ರೂಪದಲ್ಲೋ ಅಥವಾ ಸಲಾಡ್ ರೂಪದಲ್ಲೋ ಸೇವಿಸಿದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ದೇಹದಲ್ಲಿ ಶಕ್ತಿ ಬರುತ್ತೆ, ಹಾಗೆ ಕೂದಲು ಗ್ರೋತಿಗೂ ಕೂಡ ಏನಾಗುತ್ತೆ ಕಾರಣ ಆಗುತ್ತೆ ಈ ಕಾಳು. ನಾನು ಮಾಡ್ತಿರೋ ವಿಡಿಯೋಗಳು ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.